ಜನವರಿ 22ರಂದು ಸೋಮವಾರ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಮಂಡ್ಯ ನಗರದ ಕೆಇಬಿ ಕ್ವಾರ್ಟರ್ಸ್ನಲ್ಲಿರುವ ಶ್ರೀ ಸೀತಾರಾಮ ದೇವಸ್ಥಾನದಲ್ಲಿ ಬೆಳಿಗ್ಗೆ 8 ಗಂಟೆಗೆ ವಿವಿಧ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರಮೇಶ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜನವರಿ 22ರಂದು ಸೋಮವಾರ ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಬೆಳಿಗ್ಗೆ 7ರಿಂದ 9:30ರವರೆಗೆ ವಿವಿಧ ಪೂಜಾ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗಿದೆ. 11 ಗಂಟೆಗೆ ಮಹಾಮಂಗಳಾರತಿ ನಂತರ ಪ್ರಸಾದ ವಿನಿಯೋಗವನ್ನು ಹಮ್ಮಿಕೊಳ್ಳಲಾಗಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗುವಂತೆ ಮನವಿ ಮಾಡಿದರು.
ನಮ್ಮ ರ್ಯಾಲಿ, ಇದು ಸ್ಕೂಟ್ರ್ ರ್ಯಾಲಿ ಮಾಡ್ತಾಯಿದ್ದೀವಿ. ದೇವಸ್ಥಾನದಿಂದ ಹಿಡಿದು ಸಂಜೆ ವೃತ್ತ, ಮಹಾವೀರ ಸರ್ಕಲ್, ಹಾಗೆಯೇ ಹೊಸಳ್ಳಿ ರಸ್ತೆ ಹಾಗೂ ಕರ್ನಾಟಕ ಬಾರ್ ಸರ್ಕಲ್, ಅಲ್ಲಿಂದ ಬಂದರೆ ಡಬಲ್ ವಾಟರ್ ಟ್ಯಾಂಕ್ ರೋಡು ಮತ್ತು ವಿನೋಬ ರಸ್ತೆಯಲ್ಲಿ ಹೋಗಿ ಶ್ರೀರಾಮ ಮಂದಿರದ ದೇವಸ್ಥಾನ ತಲುಪಿ ಮಹಾಮಂಗಳಾರತಿ ಮಾಡಿಸಿ ನಂತರದಲ್ಲಿ ಪ್ರಸಾದ ವಿನಿಯೋಗ ಮಾಡ್ತೀವಿ. ಹಾಗೆಯೇ ಸಂಜೆ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿರವರಿಂದ ರಾಮೋತ್ಸವದ ರಾಮಾಯಣದ ಬಗ್ಗೆ ಎಲ್ಲ ವಚನ ಮಾಡ್ತಾಯಿದ್ದಾರೆ. ಹಾಗೂ ಅಲ್ಲಿ ನೇತ್ರಾವತಿಯವರು ಅದೇ ಗಾಯನವನ್ನು ಸಹ ನೆರವೇರಿಸ್ಕೊಡ್ತಾ ಇದ್ದಾರೆ. ಹಾಗೆಯೇ ಸಂಜೆ 6 ಗಂಟೆಯಿಂದ ದೀಪಾಲಂಕಾರ ಇರುತ್ತೆ. ಹಾಗಾಗಿ ತಮ್ಮ ಪತ್ರಿಕೆಯಲ್ಲಿ ಬಿತ್ತರಿಸಿ ದಯಮಾಡಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ರಾಮೋತ್ಸವವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟು ಪ್ರಸಾದನ ಸ್ವೀಕರಿಸಬೇಕು ಅಂತ ಹೇಳಿ ನಮ್ಮ ರಾಮೋತ್ಸವ ಸಮಿತಿ ತಮ್ಮನ್ನು ವಿನಯಪೂರ್ವಕವಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ನಮಸ್ಕಾರ.
ಗೋಷ್ಠಿಯಲ್ಲಿ ರಾಜಶೇಖರ್, ರಾಘವೇಂದ್ರ ಶೆಟ್ಟಿ, ದೇವೇಶ್, ಸಚಿನ್ ಉಪಸ್ಥಿತರಿದ್ದರು.